ವಿಶ್ವ ಹಿಂದೂ ಪರಿಷತ್ HOSADURGA ಪ್ರಖಂಡ ವತಿಯಿಂದ ಪಟ್ಟಣದ ಅಶೋಕ ರಂಗಮಂದಿರದಲ್ಲಿ ವಿಶ್ವ ಹಿಂದೂ ಪರಿಷತ್ ಸ್ಥಾಪನೆ ದಿನ ಹಾಗೂ ಷಷ್ಠಿಪೂರ್ತಿ ಸಮಾರೋಪ ಸಮಾರಂಭ, ಶ್ರೀಕೃಷ್ಣ ಜನ್ಮಾಷ್ಟಮಿ ಮತ್ತು ಧಾರ್ಮಿಕ ಸಭಾ ಸಮಾರಂಭವೂ ನಡೆಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಬೆಲಗೂರು ಅವಧೂತ ಮಾರುತಿ ಪೀಠದ ಶ್ರೀ ವಿಜಯ ಮಾರುತಿ ಶರ್ಮಾ ಸ್ವಾಮೀಜಿಯವರು ಭಾರತಾಂಬೆ ಮತ್ತು ಶ್ರೀಕೃಷ್ಣನ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿ, ನಾರಾಯಣನ ದಶಾವತಾರದಲ್ಲಿ ಅತ್ಯಂತ ಶ್ರೇಷ್ಠ ಅವತಾರವೇ ಶ್ರೀಕೃಷ್ಣನ ಅವತಾರ. ಭರತ ಖಂಡದ ಪವಿತ್ರ ಮಥುರಾದಲ್ಲಿ ಜನಿಸಿದ ಪ್ರತಿಯೊಬ್ಬರೂ ಭಗವದ್ಗೀತೆ ಪಠಿಸಿ ಶ್ರೀಕೃಷ್ಣನ ಪ್ರಾರ್ಥನೆ ಮಾಡಿದ್ರೆ ಕಲ್ಪವೃಕ್ಷದಂತೆ ಫಲ ಪ್ರಾಪ್ತಿಯಾಗುತ್ತದೆ. ವಿಶ್ವದೆಲ್ಲೆಡೆ ಸನಾತನ ಧರ್ಮದ ಹಿರಿಮೆಯನ್ನ ಸಾರಿ ಸಮಾಜದ ಅಸಮಾನತೆ ತೊಲಗಿಸಿ ನಾವೆಲ್ಲರೂ ಒಂದೇ ಎಂಬ ಭಾವನೆ ಮೂಡಿಸುವ ಮೂಲಕ ಸನಾತನ ಧರ್ಮೀಯರನ್ನ ಸಂಘಟಿಸುತ್ತಿರುವ ವಿಶ್ವ ಹಿಂದೂ ಪರಿಷತ್ ಕಾರ್ಯ ಶ್ಲಾಘನೀಯ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಶ್ರೀಮನ್ನಾರಾಯಣನ ದಶಾವತಾರಗಳಲ್ಲಿ ಅತ್ಯಂತ ಶ್ರೇಷ್ಠವಾದಂತಹ ಅವತಾರವೇ ಕೃಷ್ಣಾವತಾರ. ಈ ಕೃಷ್ಣಾವತಾರದ ವೈಶಿಷ್ಟ್ಯವೇನಪ್ಪ ಅಂತ ಹೇಳಿದ್ರೆ, ಆ ಪರಮಾತ್ಮ ನಾರಾಯಣ ಮನುಷ್ಯ ರೂಪದಲ್ಲಿ ಕೃಷ್ಣನ ನಾಮಧೇಯದಿಂದ ಈ ಭರತ ಭೂಮಿಯ ಪವಿತ್ರವಾದಂತಹ ಮಥುರಾ ಕ್ಷೇತ್ರದಲ್ಲಿ ಅವತರಿಸಿ ಧರ್ಮವನ್ನ ಅಭ್ಯುತ್ಥಾನ ಮಾಡಿದರೂ ಕೂಡ ಆ ಪರಮಾತ್ಮನಾದಂತಹ ಕೃಷ್ಣನ ಅವಧಿಯಲ್ಲಿ ಅವನು ಭಗವಂತ ಅಂತ ಹೇಳಿ ತಿಳಿದುಕೊಂಡವರು ಕೆಲವೇ ಕೆಲವು ಜನ. ಕೃಷ್ಣನ ಉಪದೇಶಾಮೃತವಾದಂತಹ ಭಗವದ್ಗೀತೆಯನ್ನ ನಾವೆಲ್ಲ ಚೆನ್ನಾಗಿ ಅಧ್ಯಯನ ಮಾಡಬೇಕು. ಇವತ್ತಿನ ದಿವಸ ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಬಾಲಕ ಬಾಲಕಿಯರೆಲ್ಲರೂ ಕೂಡ ರಾಧಾ ಕೃಷ್ಣನ ವೇಷವನ್ನ ಬಹಿರಂಗದಲ್ಲಿ ಧಾರಣೆ ಮಾಡಿದ್ದಾರೆ. ತಾವೆಲ್ಲ ಮಾತಾಪಿತೃಗಳು ರಾಧಾಕೃಷ್ಣನನ್ನ ಅಂತರಂಗದಲ್ಲಿ ಇರಿಸುವಂತಹ ಕೆಲಸವನ್ನು ಮಾಡಬೇಕು. ಪರಮಾತ್ಮನಾದಂತಹ ಕೃಷ್ಣನ ಅನುಗ್ರಹದಿಂದ ವಿಶ್ವ ಹಿಂದೂ ಪರಿಷತ್ ಎಂಬುವಂತಹ ಒಂದು ಸಂಘಟನೆ ಎಲ್ಲ ವಿಶ್ವಾದ್ಯಂತ ಇರತಕ್ಕಂತಹ ಸನಾತನ ಧರ್ಮೀಯರನ್ನ ಒಟ್ಟು ಮಾಡತಕ್ಕಂತಹ ಕೆಲಸವನ್ನ, ಎಲ್ಲರನ್ನು ಧರ್ಮ ಭಾವನೆಯನ್ನ ಮೂಡಿಸುವಂತಹ ಕೆಲಸವನ್ನು ಮಾಡ್ತಾ ಇದೆ. ಎಲ್ಲರೂ ಕೂಡ ಇಂತಹ ಸಮಾರಂಭಗಳಲ್ಲಿ ಭಾಗವಹಿಸುವುದರ ಜೊತೆಗೆ ಧಾರ್ಮಿಕವಾಗಿ ಭಾವನೆಯನ್ನ ಜಾಗೃತಿ ಮಾಡಿಕೊಳ್ಬೇಕು. ಕೃಷ್ಣನ ಉಪದೇಶಾಮೃತವಾದಂತಹ ಅಮೃತಕ್ಕೆ ಸಮಾನವಾದಂತಹ ಗೀತೆಯನ್ನ ನಾವು ಕಲಿತುಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಎಂಬುವಂತಹ ವಿಶೇಷವಾದಂತಹ ಸಂದೇಶವನ್ನ ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ತಿಳಿಸುತ್ತಾ.
ಇನ್ನು ಕರ್ನಾಟಕ ದಕ್ಷಿಣ ಪ್ರಾಂತ್ಯ ಬಜರಂಗದಳ ಸಂಯೋಜಕ ಪ್ರಭಂಜನ ಸೂರ್ಯ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ವೈದ್ಯರು ಹಾಗೂ ಸಮಾಜ ಸೇವಕರಾದ ಡಾಕ್ಟರ್ ಬ್ರಹ್ಮರಾಜು, ಈಶ್ವರೀಯ ವಿಶ್ವವಿದ್ಯಾಲಯದ ರಾಜಯೋಗಿನಿ ಬ್ರಹ್ಮಕುಮಾರಿ ಪವಿತ್ರಕ, ಸಮಾಜ ಸೇವಕರಾದ ಹೆಗ್ಗೇರಿ ಶಂಕರಪ್ಪ ಕಾರ್ಯಕ್ರಮದ ಕುರಿತು ಮಾತನಾಡಿದರು.
ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಹಿಂದೂಗಳು ಅವರ ಧರ್ಮ ಮತ್ತು ಸಂಸ್ಕೃತಿಯನ್ನ ತಿಳ್ಕೊಳ್ತಾ ಜಗತ್ತಿಗೆ ಜ್ಞಾನವನ್ನ ಕೊಡೋ ನಿಟ್ಟಿನಲ್ಲಿ ಸಮಾಜ ಹೋಗಬೇಕು ಅಂತೇಳಿ ಪ್ರಾರಂಭ ಆದದ್ದು ವಿಶ್ವ ಹಿಂದೂ ಪರಿಷತ್. ಅದು 1964ರಲ್ಲಿ ಪ್ರಾರಂಭ ಆಯಿತು. ಆಗ ಪ್ರಾರಂಭ ಆಗಿರ್ತಕ್ಕಂಥ ವಿಶ್ವ ಹಿಂದೂ ಪರಿಷತ್ ಏನು ಕೃಷ್ಣ ಎಲ್ಲಿ ಶಿಕ್ಷಣವನ್ನ ಪಡೆದಿದ್ದೋ ಸಾಂದೀಪನಿ ಆಶ್ರಮ, ಮಹಾರಾಷ್ಟ್ರದ ಸಾಂದೀಪನಿ ಆಶ್ರಮ, ಅಲ್ಲಿ ಪ್ರಾರಂಭ ಆಯಿತು ಸ್ವಾಮಿ ಚಿನ್ಮಯಾನಂದರ ಆಶ್ರಯದಲ್ಲಿ. ಆಗ ಪ್ರಾರಂಭ ಆಗಿರ್ತಕ್ಕಂಥ ವಿಶ್ವ ಹಿಂದೂ ಪರಿಷತ್ ನಡ್ಕೊಂಡ್ ಬಂದಿರತಕ್ಕಂಥದ್ದು 60 ವರ್ಷ. ಇವತ್ತಿಗೆ ಕೃಷ್ಣನ ಜನ್ಮಾಷ್ಟಮಿಗೆ 60 ವರ್ಷವನ್ನ ಆಗಿದೆ. ಅಂದ್ರೆ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ 60 ವರ್ಷ ಆದ ಷಷ್ಠಿ ಪೂರ್ತಿ ಮಾಡ್ತೇವೆ ನಾವು. ಇವತ್ತು ಸಂಘಟನೆ ಷಷ್ಠಿ ಪೂರ್ತಿ ಆಗ್ತಾ ಇದೆ. ಯಾಕೆ ವಿಶ್ವ ಹಿಂದೂ ಪರಿಷತ್ ಬೆಳಿಬೇಕು ಗೊತ್ತಾ? ಇವತ್ತು ನಾವು ಇಲ್ಲಿ ಇಷ್ಟು ಚೆನ್ನಾಗಿ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂತಂದ್ರೆ ಇದಕ್ಕೊಂದು ಕಾರಣ ವಿಶ್ವ ಹಿಂದೂ ಪರಿಷತ್. ಇಲ್ಲದೆ ಹೋದ್ರೆ ನಾವು ನಮ್ಮ ಮಕ್ಕಳಿಗೆ ಕೃಷ್ಣನ ಆಗುವಂತ ಪರಿಸ್ಥಿತಿ ಇವತ್ತಿರಲಿಲ್ಲ. ಇವತ್ತು ಹಿಂದೂಗಳು ಆಗಿ ಬದುಕಬೇಕನ್ನೋಂಥ ವಾತಾವರಣ ಇದೆ ಅಂತ ಆದ್ರೆ ಅದು ವಿಶ್ವ ಹಿಂದೂ ಪರಿಷತ್ನ ಕಾರಣಕ್ಕೋಸ್ಕರ.
ಹಿಂದೂ ನಾಗರಿಕತೆ ಅತ್ಯಂತ ವೈಜ್ಞಾನಿಕ ಆಧಾರದಲ್ಲಿ ಬಂದಿರತಕ್ಕಂಥದ್ದು ಹಿಂದೂ ನಾಗರಿಕತೆ. ಯಾಕೆ ಅಂತ ನಾನು ಹೇಳ್ತೀನಿ ನೋಡಿ, ನಾವು ಮನುಷ್ಯ ಬದುಕಬೇಕಾದ್ರೆ ಪ್ರಕೃತಿ ಇಲ್ಲದೆ ನಾವು ಬದುಕಕ್ಕೆ ಸಾಧ್ಯನೇ ಇಲ್ಲ. ಪ್ರಕೃತಿ ಇದ್ರೆ ಮಾತ್ರ ಮನುಷ್ಯ ನೆಮ್ಮದಿಯಾಗಿ ಬದುಕ್ತಾನೆ ಹೊರತು ಪ್ರಕೃತಿ ಇಲ್ಲ ಅಂದ್ರೆ ಮನುಷ್ಯ ಬದುಕಕ್ಕಾಗಲ್ಲ. ಸೊ ಈ ಒಂದು ಸತ್ಯವನ್ನ ಹಿಂದೂ ನಾಗರಿಕತೆಯನ್ನು ಹುಟ್ಟು ಹಾಕಿದ ಪೂರ್ವಜರು ಅಂದೇ ತಿಳ್ಕೊಂಡು ನೋಡಿ ಪ್ರಕೃತಿ ಆರಾಧನೆಯನ್ನ ಶುರು ಮಾಡಿದ್ವಿ. ನೋಡಿ, ನಾವು ಹಿಂದೂ ನಾಗರಿಕತೆಯಲ್ಲಿರೋರು ಪ್ರತಿಯೊಂದರಲ್ಲೂ ದೇವರನ್ನು ಕಾಣ್ತೇವೆ. ನೀರನ್ನ ದೇವರು ಅಂತೀವಿ, ಮಣ್ಣನ್ನ ದೇವರು ಅಂತೀವಿ, ಕಲ್ಲನ್ನ ದೇವರು ಅಂತೀವಿ, ಗಾಳಿಯನ್ನ ದೇವರು ಅಂತೀವಿ, ಮರಗಿಡಗಳನ್ನ ದೇವರು ಅಂತೀವಿ, ನಮ್ಮ ಸುತ್ತಮುತ್ತ ಜೀವಿಸಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳನ್ನ ದೇವರು ಅಂತ ಹೇಳ್ತೀವಿ. ಸೊ ಈ ಒಂದು ಪ್ರಕೃತಿ ಏನಿದೆ, ಪ್ರಕೃತಿ ಇಲ್ಲದೆ ನಾವು ಮನುಷ್ಯ ಬದುಕಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಾವು ಪ್ರಕೃತಿಯಲ್ಲ ದೇವರನ್ನ ಕಂಡಂತ ನಾಗರಿಕತೆ ಇದು ಹಿಂದೂ ನಾಗರಿಕತೆ.
ವಿಶ್ವ ಹಿಂದೂ ಪರಿಷತ್ ಈ ಒಂದು ಸಂಸ್ಥೆ ಸದಾ ವಿಶ್ವಕ್ಕಾಗಿ ತನ್ನ ಸೇವೆಯನ್ನ ಮುಡುಪಾಗಿಟ್ಟು ಸೇವೆಯನ್ನ ಸಲ್ಲಿಸ್ತಾ ಇದೆ. ಅದಕ್ಕೆ ನಾವೆಲ್ಲರೂ ಶುಭ ಸಂಕಲ್ಪವನ್ನ ಮಾಡೋಣ. ದೇವರ ಆಶೀರ್ವಾದ ಸದಾ ಇರಲಿ, ನಮ್ಮೆಲ್ಲರ ಸಹಯೋಗ ಅವರಿಗಿರಲಿ. ಆದರೆ ಅದರ ಜೊತೆ ಜೊತೆಗೆ ಸ್ವಯಂ ಪರಿವರ್ತನೆ ವಿಶ್ವ ಪರಿವರ್ತನೆ ಆಗುತ್ತೆ. ಮೊದಲು ನಮ್ಮಿಂದ ಪ್ರಾರಂಭ ಆಗಬೇಕು. ನಾವು ಏನೇ ಕಾರ್ಯವನ್ನ ಮಾಡಿದ್ರೆ ಹಿಂದೆ ನಮ್ಮ ಉದ್ದೇಶ ಬಹಳ ಮುಖ್ಯವಾಗಿದೆ. ಸೊ ಆ ಉದ್ದೇಶ ಎಷ್ಟು ಶ್ರೇಷ್ಠವಾಗಿರುತ್ತೋ, ವಿಶೇಷವಾಗಿರುತ್ತೋ, ಪ್ರಾಮುಖ್ಯವಾಗಿರುತ್ತೋ ಅಷ್ಟು ನಮಗೆ ಭಗವಂತನ ಆಶೀರ್ವಾದ ಸದಾ ಜೊತೆಯಲ್ಲಿರುತ್ತೆ. ಆ ರೀತಿ ಮಟ್ಟದಲ್ಲಿ ನೋಡಿದ್ರೆ ವಿಶ್ವ ಹಿಂದೂ ಪರಿಷತ್ನವರ ಉದ್ದೇಶ ಬಹಳ ಶ್ರೇಷ್ಠವಾಗಿದೆ.
ಧರ್ಮಕ್ಕೆ ಎಷ್ಟು ಶಕ್ತಿ ಇದೆ ಅನ್ನೋದನ್ನ ನಾವು ತಿಳಿಬೇಕಾಗಿದ್ರೆ ಮಹಾಭಾರತದ ಕುರುಕ್ಷೇತ್ರ ಯುದ್ಧದ ಒಂದು ಘಟನೆಯನ್ನ ನಾನು ನೆನಪಿಸ್ತೇನೆ. ಕೌರವರ ಪರವಾಗಿ 11 ಅಕ್ಷೋಹಿಣಿ ಸೈನ್ಯ ಇರ್ತದೆ. ಪಾಂಡವರ ಪರವಾಗಿ ಶ್ರೀಕೃಷ್ಣ ಒಬ್ಬರೇ ಇರ್ತಾರೆ. ಧರ್ಮ ಎಷ್ಟೊಂದು ಶಕ್ತಿವಂತವಾಗಿದೆ ಅನ್ನೋದನ್ನ ನಾವು ತಿಳಿಬೇಕಾಗಿದ್ರೆ ನಿಮಗೆ ಗೊತ್ತಿರಲಿ, 11 ಅಕ್ಷೋಹಿಣಿ ಸೈನ್ಯದಲ್ಲಿ ಒಬ್ಬರು ಕೂಡ ಉಳಿಯೋದಿಲ್ಲ ಅಂತಕ್ಕಂಥದ್ದು. ಯಾಕಂದ್ರೆ ಧರ್ಮ ಪಾಂಡವರ ಪರ ಇರ್ತದೆ, ಅಧರ್ಮ ಕೌರವರ ಪರ ಇರ್ತದೆ. ಹಾಗಾಗಿ ಈ ಜಗತ್ತಿನಲ್ಲಿ ಯಾವುದೇ ಶಕ್ತಿ ಧರ್ಮದ ವಿರುದ್ಧ ಬಂದಾಗ ನಿಲ್ಲೋದಿಲ್ಲ ಅನ್ನೋದು ಅದರ ಸಾರಾಂಶ.
ಈ ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಯಾದ ಕೇಂದ್ರ ಬಿಂದುಗಳಾದ ಪುಟಾಣಿ ರಾಧಾಕೃಷ್ಣ ವೇಷಧಾರಿಗಳು ಮತ್ತು ಅವರ ಪೋಷಕರು, ಅವರ ತಂದೆ ತಾಯಿಗಳು ಹಾಗೂ ಶಿಕ್ಷಕ ವೃಂದದವರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಈ ಕಾರ್ಯಕ್ರಮದ ಯಶಸ್ವಿಯಾಗಲು ಕಾರಣರಾದ ಆರಕ್ಷಕರ ಠಾಣೆ ಹಾಗೂ ಮಾಧ್ಯಮ ಮಿತ್ರದವರು ಹಾಗೂ ಎಲ್ಲ ಸಮಾಜದ ಹಿಂದೂ ಬಾಂಧವರಿಗೂ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
ಬಳಿಕ ಕಾರ್ಯಕ್ರಮದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ವಿಶೇಷವಾಗಿ ಆಯೋಜಿಸಿದ್ದ ರಾಧಾಕೃಷ್ಣ ವೇಷಭೂಷಣ ಸ್ಪರ್ಧೆಯಲ್ಲಿ ಚಿಣ್ಣರು ಭಾಗವಹಿಸಿ ಸಂಭ್ರಮಿಸಿದ್ರು. ಕಾರ್ಯಕ್ರಮದಲ್ಲಿ ವಿಶ್ವ ಹಿಂದೂ ಪರಿಷತ್ HOSADURGA ಪ್ರಖಂಡ ಅಧ್ಯಕ್ಷ ಶ್ರೀನಿವಾಸ್ ಮೂರ್ತಿ, ಯುವ ಉದ್ಯಮಿ ಸದ್ಗುರು ಪ್ರದೀಪ್, ನಿರಂಜನ್ ಕಲ್ಮಠ್, ವಕೀಲ ಮಂಜುನಾಥ್, ಎಸ್ಕೆ ಮಂಜುನಾಥ್, ಕುಮಾರ್, ಷಣ್ಮುಖ, ಸಿದ್ದೇಶ್, ರಾಧಾ, ರಂಗಪ್ಪ ಭಾಗವಹಿಸಿದ್ರು.